Vijayada Sangaathi. ಲೇಖಕರು Yandamoori Veerendranath. ಭಾಗ ಒಂದು. ಅಂತರ್ಗತ ವಿಜಯ. ಮುನ್ನುಡಿ. ವಿವಾಹ ಕೇವಲ ಮರಣ ಮಾತ್ರವೇ ನಿಲ್ಲಿಸಬಲ್ಲ ಒಂದು ಸುದೀರ್ಘ ಸಂಭಾಷಣೆ. ಆ ಯುವಕನಿಗೆ ಇಪ್ಪತ್ತೆರಡು ವರ್ಷ, ಹುಡುಗಿಗೆ ಹತ್ತೊಂಬತ್ತು. ಅವನು ಜೀನ್ಸ್ ಪ್ಯಾಂಟ್ ಧರಿಸಿದ್ದಾನೆ. ಮುಖ ಪುಟ್ಟದಾಗಿದ್ದರೂ ಪುರುಷತ್ವ ಎದ್ದು ಕಾಣುತ್ತಿದೆ. ಅವನ ವಿಶಾಲವಾದ ಎದೆಯ ಮೇಲೆ ಮುಖವಿರಿಸಿಕೊಂಡು ಅಸ್ತಮಿಸುತ್ತಿದ್ದ ಸೂರ್ಯನೆಡೆಗೆ ಆ ಹುಡುಗಿ ನೋಡುತ್ತಿದ್ದಳು. ಸಮುದ್ರದ ಮೇಲಿಂದ ಬೀಸುತ್ತಿದ್ದ ತಂಪಾದ ಗಾಳಿಗೆ ಅವಳ ಮುಂಗುರುಳು ಹಾರಾಡುತ್ತಾ ಅವಳ ಕೆನ್ನೆಗಳ ಮೇಲೆ ನಾಟ್ಯವಾಡುತ್ತಿತ್ತು. ಅವಳ ಹಾಲ್ಗೆನ್ನೆಗಳ ಮೇಲೆ ಸಂಧ್ಯಾಛಾಯೆ ಮಿರುಗುತ್ತಿತ್ತು. ಮಲ್ಲಿಗೆಗೆ ಹಸಿರೆಳೆಯ ಸೀರೆಯನ್ನು ಸುತ್ತಿರುವಂತಿದ್ದಾಳೆ ಅವಳು. ಇಬ್ಬರೂ ಏನೂ ಮಾತಾಡುತ್ತಿಲ್ಲ. ಆ ಬೆಟ್ಟದ ತುದಿಯಲ್ಲಿ ಕುಳಿತು ಪಶ್ಚಿಮದ ಸಮುದ್ರದಲ್ಲಿ ಮುಳುಗಿ ಹೋಗುತ್ತಿದ್ದ ಸೂರ್ಯನನ್ನೇ ನೋಡುತ್ತಿದ್ದಾರೆ. ಅವರ ನಡುವಿನ ನಿಶ್ಶಬ್ದಕ್ಕೆ ಸಮುದ್ರದ ಅಲೆಗಳ ಶಬ್ದ ನೇಪಥ್ಯ ಸಂಗೀತವಾಗಿತ್ತು. ಸೂರ್ಯ ಸಂಪೂರ್ಣವಾಗಿ ಸಮುದ್ರದೊಳಗೆ ಇಳಿದುಬಿಟ್ಟ ನಂತರ ಇಬ್ಬರು ನಿಶ್ಶಬ್ದವಾಗಿ ಎದ್ದರು. ಬೆರಳುಗಳಲ್ಲಿ ಬೆರಳುಗಳನ್ನು ಬೆಸೆದುಕೊಂಡು ಮೌನವಾಗಿ ಬೆಟ್ಟದಿಂದ ಇಳಿದರು. ಕೆಳಗೆ ಸಣ್ಣದಾದ ರಸ್ತೆ. ಒಂದು ಸುಂದರವಾದ ಕಾರು ಮಿರಮಿರ ಮಿಂಚುತ್ತಿತ್ತು. ಅವನು ಡ್ರೈವಿಂಗ್ ಸೀಟಿನಲ್ಲಿ ಕುಳಿತ. ಆ ಹುಡುಗಿ ಅವನ ಪಕ್ಕದಲ್ಲೇ ಕುಳಿತುಕೊಂಡು ಅವನನ್ನು ಒಂದು ಕ್ಷಣವೂ ಬಿಡದವಳಂತೆ ಅವನ ಮೇಲೆ ಒರಗಿದಳು. ಅವನು ಅವಳ ನಡುವಿನ ಸುತ್ತ ಕೈ ಹಾಕಿ ಡ್ರೈವ್ ಮಾಡುತ್ತಿದ್ದ. ದೊಡ್ಡ ಸೆಕ್ಯೂರಿಟಿ ಫೀಲಿಂಗ್ ಕೊಡುವ ಚರ್ಯೆ ಅದು. ಆ ಪ್ರೀತಿಯ ಸಂಪೂರ್ಣ ರಸಾನುಭೂತಿಯನ್ನು ಅನುಭವಿಸುತ್ತಾ ಅವಳು ತದಾತ್ಮತೆಯಿಂದ ಕಣ್ಣುಗಳನ್ನು ಮುಚ್ಚಿಕೊಂಡಳು. ಅವನು ಅವಳ ಪ್ರೀತಿಯನ್ನು ಪ್ರತಿ ಅಣುವಿನಲ್ಲಿಯೂ ಪ್ರತಿ ಕ್ಷಣವೂ ಅನುಭವಿಸುತ್ತಿದ್ದ. ಅವರ ಬದುಕಿನಂತೆಯೇ ಕಾರು ಕೂಡ ನಿಧಾನವಾಗಿ ಪಯಣಿಸುತ್ತಿತ್ತು. ತುಂಬಾ ಸುಂದರವಾದ ಈ ಕನಸನ್ನು ಈ ರೀತಿಯಾಗಿ ಪ್ಯಾಕ್ ಮಾಡಿ ಓದುಗರಿಗೆ ಮಾರಾಟ ಮಾಡುತ್ತೇವೆ ನಾವು. ಹಾಗಾದರೆ ಇದು ನಿಜವಾಗಿಯೂ ಕನಸೇನಾ? ಇಲ್ಲದೇನೂ ಇರಬಹುದು. ಸ್ವಲ್ಪ ಭಾವುಕತೆ, ಆನಂದವನ್ನು ಅಂದವಾಗಿ ಆಸ್ವಾದಿಸಬೇಕೆಂಬ ಅಭಿಲಾಷೆ ಇದ್ದರೆ ಇದೇನು ದೊಡ್ಡ ಕೋರಿಕೆಯಲ್ಲ. ಮೇಲಿನ ಉದಾಹರಣೆಯಲ್ಲಿ ಒಂದು, ನಾವು ಸಾಧಿಸಬಹುದಾದದ್ದು. ಎರಡು, ಕಷ್ಟಪಟ್ಟು ಸಾಧಿಸಬಹುದಾದದ್ದು. ಮೂರು, ಕಷ್ಟಪಟ್ಟರೂ ಸಾಧಿಸಲಾರದ್ದಿದೆ. ಒಂದು, ಸಾಧಿಸಬಹುದಾದ್ದು. ಎ. ಸಮುದ್ರದ ಮೇಲೆ ಅಸ್ತಮಿಸುತ್ತಿರುವ ಸೂರ್ಯ. ಬಿ. ಪಕ್ಕದಲ್ಲಿ ಬಾಳಸಂಗಾತಿ. ಸಿ. ಕಷ್ಟಗಳನ್ನೆಲ್ಲ ಮರೆತು ಪ್ರಶಾಂತವಾಗಿರುವ ಮನಸ್ಸು. ಎರಡು, ಕಷ್ಟಪಟ್ಟು ಸಾಧಿಸಬಹುದಾದ್ದು. ಎ. ಕಾರು. ಬಿ. ತನ್ನೊಡನೆ ಆ ಪ್ರಕೃತಿಯನ್ನು, ನಿಶ್ಶಬ್ದವನ್ನು ಆಸ್ವಾದಿಸುವ ಮನಸ್ಸಿರುವ ಬಾಳಸಂಗಾತಿ. ಸಿ. ಒಂದು ವರ್ಷಕ್ಕೊಮ್ಮೆಯಾದರೂ ಕನಿಷ್ಠ ಒಂದು ದಿನವಾದರೂ ಹಾಗೆ ಎಲ್ಲರಿಂದ ದೂರವಾಗಿ ಇರುವ ಅವಕಾಶ ಇಬ್ಬರಿಗೂ ಇರಬೇಕೆಂಬ ಕೋರಿಕೆ, ಅಂತಹ ಪ್ರದೇಶಕ್ಕಾಗಿ ಅನ್ವೇಷಣೆ. ಮೂರು, ನಾವು ಸಾಧಿಸಲಾರದ್ದು.
ಎ. ಪುರುಷತ್ವ ಬೆಳೆಸಿಕೊಳ್ಳುವ ಛಾತಿ ಅಥವಾ ಮಲ್ಲಿಗೆಗೆ ಹಸಿರೆಲೆಯನ್ನು ಸುತ್ತುವ ನಾಜೂಕುತನ. ಬಿ. ನಮ್ಮ ಬೆರಳುಗಳಲ್ಲಿ ಬೆಸೆದಿರುವ ಇನ್ನೊಬ್ಬರ ಬೆರಳುಗಳು ಅಷ್ಟೇ ಸ್ಥಿರವಾಗಿ, ಅಷ್ಟೇ ಪ್ರೀತಿಯಿಂದ ಬದುಕಿನಾದ್ಯಂತ ಇರುತ್ತದೆಂಬ ನಂಬಿಕೆ. ಸಿ. ಅಷ್ಟೊಂದು ನಂಬಿಕೆಯನ್ನು ಇನ್ನೊಬ್ಬರಿಗೆ ನಾವು ಕಲ್ಪಿಸಿದರೂ ಅವರು ಅದನ್ನು ಪಡೆದುಕೊಳ್ಳಲಾರದ ಸ್ಥಿತಿ. ಮೇಲೆ ಹೇಳಿದ ಅಸ್ತಮಿಸುತ್ತಿರುವ ಸೂರ್ಯ, ಸಮುದ್ರ ಕೇವಲ ಸುಂದರವಾದ ಉದಾಹರಣೆ ಮಾತ್ರ. ಬದುಕಿನಲ್ಲಿ ದಂಪತಿಗಳಿಬ್ಬರೂ ಸೇರಿ ಮಾಡುವ ಯಾವ ಕೆಲಸಕ್ಕಾದರೂ ಮೇಲಿನ ಸೂತ್ರವನ್ನು ಅನ್ವಯಿಸುವಂತೆ ಮಾಡಬಹುದು. ಈ ಕೆಲಸಗಳು ಎರಡು ರೀತಿ. ಒಂದು ಸಮಸ್ಯೆಗಳು, ಎರಡು ಸಂತೋಷಗಳು. ಬಂಗಾರ ಕೊಳ್ಳಬೇಕಾ, ಮನೆ ಕೊಳ್ಳಬೇಕಾ, ಮಗನನ್ನು ಮೆಡಿಕಲ್ ಇಂಜಿನಿಯರಿಂಗ್ ಓದಿಸಬೇಕಾ, ಕಾಮರ್ಸ್ಗೆ ಸೇರಿಸಬೇಕಾ, ಹರಕೆ ಹೊತ್ತಿರುವ ತಿರುಪತಿಗೆ ಈ ವರ್ಷವೇ ಹೋಗಬೇಕಾ, ಮುಂದಕ್ಕೆ ವಾಯಿದೆ ಹಾಕಬಹುದಾ, ಗಂಡನ ತಂಗಿಯ ವರದಕ್ಷಿಣೆ ಮುಖ್ಯವಾ, ಹೆಂಡತಿಯ ತಮ್ಮನ ಓದು ಮುಖ್ಯವಾ, ಇಂತಹ ಬೇಕಾದಷ್ಟು ಉದಾಹರಣೆಗಳನ್ನು ನೀಡಬಹುದು. ಇವೆಲ್ಲ ಅಸ್ತಮಿಸುತ್ತಿರುವ ಸೂರ್ಯನನ್ನು ನೋಡುವಂತಹ ಹೋಲಿಕೆಗಳೇ. ಆದರೆ ಮೊದಲು ಹೇಳಿದಂತೆ ಅದು ಒಂದು ಸುಂದರವಾದ ಕನಸು. ನಂತರ ತಿಳಿಸಿರುವ ಉದಾಹರಣೆಗಳೆಲ್ಲ ವಾಸ್ತವವಾದ ಸಮಸ್ಯೆಗಳೇ. ಗಂಡ ಹೆಂಡತಿಯರಿಬ್ಬರೂ ಒಂದು ಸುಂದರವಾದ ಕನಸನ್ನು ಸೇರಿ ಹೇಗೆ ಹಂಚಿಕೊಳ್ಳಬೇಕೆಂದುಕೊಳ್ಳುತ್ತಾರೋ ವಾಸ್ತವವನ್ನು ಕೂಡ ಹಾಗೆಯೇ ಹಂಚಿಕೊಳ್ಳದೆ ವಿಧಿಯಿಲ್ಲ ಅಲ್ಲವಾ? ಗಂಡ ಹೆಂಡತಿಯರಲ್ಲಿ ಒಬ್ಬರಿಗೆ ಭಾವುಕತೆ ಇಲ್ಲದಿದ್ದರೆ ಸಮುದ್ರದ ತೀರಗಳು, ಮಲೆಯ ಮಾರುತಗಳು ಇರುವುದಿಲ್ಲ. ಅದೇ ರೀತಿ ಗಂಡ ಹೆಂಡತಿಯರಲ್ಲಿ ಒಬ್ಬರಿಗೆ ಅರ್ಥ ಮಾಡಿಕೊಳ್ಳುವ ಗುಣವಿಲ್ಲದಿದ್ದರೆ ಮೇಲೆ ಹೇಳಿದ ಸಮಸ್ಯೆಗಳೆಲ್ಲ ಪೆಡಂಭೂತವಾಗಿ ಕಾಣುತ್ತದೆ. ಇಬ್ಬರ ನಡುವೆ ಪ್ರೀತಿ ಇಲ್ಲದಿದ್ದರೆ, ಗೌರವ ಇಲ್ಲದಿದ್ದರೆ, ಅವಗಾಹನೆ ಇಲ್ಲದಿದ್ದರೆ ಯಾವ ಸುಂದರವಾದ ಕನಸೂ ಇರುವುದಿಲ್ಲ. ಒಂದು ವೇಳೆ ಅವೆಲ್ಲ
Sample complete. Ready to continue?